23ನೇದು. ಅಪ್ರಮೇಯ ದಿವ್ಯ ಸುಪ್ರಭಾವತೆ ನಮಃ ಶಿವಾಯ. ಸತ್ಪ್ರಪನ್ನ ರಕ್ಷಣ ಸ್ವಭಾವತೆ ನಮಃ ಶಿವಾಯ. ಸ್ವಪ್ರಕಾಶ ನಿಸ್ತುಲಾನುಭಾವತೆ ನಮಃ ಶಿವಾಯ. ವಿಪ್ರಡಿಂಭದರ್ಶಿತಾರ್ದ್ರಭಾವತೆ ನಮಃ ಶಿವಾಯ. ಅಪ್ರಮೇಯ ದಿವ್ಯ ಸುಪ್ರಭಾವ. ಪ್ರಮೇಯ ಅಂದರೆ ಯಾವುದಾದ್ರೂ ಪ್ರಮಾಣಗಳಿಂದ ನಾವು ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾದದ್ದನ್ನು ಪ್ರಮೇಯ ಅಂತ ಹೇಳ್ತೇವೆ. ಕಣ್ಣಿನಿಂದ ನೋಡೋದು, ಕಿವಿಯಿಂದ ಕೇಳೋದು, ಇದೆಲ್ಲವೂ ಸಹ ಪ್ರಮಾಣಗಳಿಂದ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಆದರೆ ಪರಮಾತ್ಮನ ವಿಷಯ ಅದು ಯಾವುದರಿಂದಲೂ ತಿಳಿದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅವನು ಅಪ್ರಮೇಯ. ಯಾವ ಪ್ರಮಾಣಗಳಿಂದಲೂ ಸಹ ತಿಳಿಯೋಕ್ಕೆ ಸಾಧ್ಯವಿಲ್ಲದೆ ಇರೋದು ಏನು? ಆತನ ಮಹಿಮೆ. ಆತ ಹೇಗಿರ್ತಾನೆ ಅಥವಾ ಏನು ಮಾಡ್ತಾನೆ, ಅವನ ಮಹಿಮೆ ಎಂಥದ್ದು, ಯಾರ ಮೇಲೆ ಯಾವ ರೀತಿ ಅನುಗ್ರಹ ಮಾಡ್ತಾನೆ, ಇದು ಯಾವುದೂ ಸಹ ನಮಗೆ ನಿಲುಕುವುದಲ್ಲ. ಅಂತಹ ಮಹಿಮೆಯುಳ್ಳವನೇ. ಆದರೆ ಸತ್ಪ್ರಪನ್ನ ರಕ್ಷಣ ಸ್ವಭಾವ, ಸಜ್ಜನರು ಅವನನ್ನು ಆಶ್ರಯಿಸಿಬಿಟ್ರೆ ಸಾಕು, ಅವರನ್ನು ಪರಿಪೂರ್ಣವಾಗಿ ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ಅವನು ಹೊತ್ಕೊಳ್ತಾನೆ. ಅವನ ನೀನೇ ಶರಣು ಅಂತ ಹೇಳಿದರೆ ಸಾಕು, ಎಲ್ಲ ರೀತಿಯ ಅವರ ಭಾರವನ್ನು ಸಹ ಅವನು ಹೊತ್ತಾನೆ. ಹಾಗೆ ಅಂತಹ ಸ್ವಭಾವವುಳ್ಳವನು. ಮತ್ತು ಸ್ವಪ್ರಕಾಶ, ಆತನನ್ನು ನಾವು ಬೇರೆ ಯಾವುದರಿಂದಲೂ ನೋಡೋದಲ್ಲ, ಅವನು ಸ್ವಯಂ ಪ್ರಕಾಶ. ಮತ್ತು ನಿಸ್ತುಲ ಅನುಭವ. ನಿಸ್ತುಲ ಅನುಭವ ಅಂದರೆ ಅವನ ಮಹಿಮೆ ಇಂಥದ್ದು ಅಂತ ಯಾವುದ್ರ ಜೊತೆಗೂ ಸಹ ಹೋಲಿಸೋಕ್ಕೆ ಆಗದೇ ಇರುವಂತಹ ಅವನ ಪ್ರಭಾವ.
ಅನುಭವದಲ್ಲಿ ಹೇಳೋದಾದರೂ ಸಹ ಅದೂ ಸಹ ನಮಗೆ ಅಳತೆಗೆ ಸಿಗುವಂಥದ್ದಲ್ಲ. ಈ ರೀತಿಯಾದದ್ದು ಅನುಭವ ಎನ್ನುವ ಒಂದು ಅಳತೆಗೋಲಿಗೆ ಸಿಗದೇ ಇರುವಂತಹ ಅವನು. ಮತ್ತು ವಿಪ್ರಡಿಂಬ ದರ್ಶಿತ ಆರ್ದ್ರ ಭಾವ. ಡಿಂಬ ಅಂದರೆ ಶಿಶು, ಅಂದರೆ ಮಾರ್ಕಂಡೇಯನ ವಿಷಯ. ಆ ಬ್ರಾಹ್ಮಣ ಕುಮಾರನ ಬಗ್ಗೆ ಎಂತಹ ಆರ್ದ್ರ ಭಾವವನ್ನು ಪ್ರಕಟಪಡಿಸಿದ ಶಿವ, ಅಂತಹ ಶಿವಾಯ ತೇ ನಮಃ.